5 ಕೋಟಿ ಕೊಟ್ಟು, 10 ಕೋಟಿ ಕೊಟ್ಟು ಅಪಾರ್ಟ್ಮೆಂಟ್ ತೊಗೊಂಡ್ರೆ ಎಷ್ಟು ಲಕ್ಸುರಿಯಸ್ ಆಗಿ ಇಂಟೀರಿಯರ್ಸ್ ಇರುತ್ತೋ, ಅದೇ ಲಕ್ಸುರಿಯಸ್ ಇಂಟೀರಿಯರ್ಸು ಅತಿ ಕಡಿಮೆ ಬೆಲೆಯಲ್ಲಿ ನಾವು ಮಾಡ್ಕೊಡ್ತೀವಿ ನಿಮಗೆ. ಈ ಕಿಚನ್ಗೆ ಬಂದರೆ ಮನೇಲಿ ಹೆಂಗಸ್ರಿಗೆ ಬೋರೇ ಆಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರೋ ಕಿಚನ್ ಮಾಡ್ಕೊಟ್ಟಿದ್ದೀವಿ. ಬೆಡ್ರೂಮ್ ಡೋರ್ ನೋಡಿ, ಓಪನ್ ಮಾಡಿದ್ರು ಎಷ್ಟು ರಿಚ್ ಲುಕ್ ಆಗಿ ಕಾಣಿಸ್ತಾ ಇದೆ, ಕ್ಲೋಸ್ ಮಾಡಿದ್ರು ಎಷ್ಟು ರಿಚ್ ಲುಕ್ ಆಗಿ ಕಾಣಿಸ್ತಾ ಇದೆ. ಈ ಥರ ಅವ್ರಿಗೊಂದು ಯೂನಿಕ್ ಡಿಸೈನ್ ಮಾಡ್ಕೊಟ್ಟಿದ್ದೀವಿ. ಸರಿ, ಇದೇ ನೋಡಿ ಊಟ ಮಾಡೋ ಡೈನಿಂಗ್ ಟೇಬಲ್ಲು. ಈ ಥರ ಓಪನ್ ಮಾಡಿಕೊಂಡು ಈ ಥರ ಮಾಡ್ಕೊಂಡ್ರೆ ನಾಲ್ಕು ಜನ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಅದನ್ನೇ ಈ ಥರ ಬೇಕಾದ್ರೆ ಕ್ಲೋಸ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಇದನ್ನು ಕ್ರಾಕರಿ ಯೂನಿಟ್ ಥರನೂ ನೀವು ಮಾಡ್ಕೊಬೋದು. ನಮಸ್ತೆ, ನನ್ನ ಹೆಸರು ರಂಜನ್ ಅಂತ, ಕಾನ್ಸೆಪ್ಟ್ ಸ್ಟುಡಿಯೋಯಿಂದ ಮಾತಾಡ್ತಾ ಇದ್ದೀನಿ. ಕಾನ್ಸೆಪ್ಟ್ ಸ್ಟುಡಿಯೋ ಒಂದು ಇಂಟೀರಿಯರ್ ಡಿಸೈನಿಂಗ್ ಕಂಪ್ನಿ ಆಗಿರುತ್ತೆ. ನಮ್ಮದೇ ಓನ್ ಖುದ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರುತ್ತೆ, ನಮ್ಮದೇ ಖುದ್ದು ಸ್ಟುಡಿಯೋ ಇದೆ. ನೀವೇನು ನೋಡ್ತಾ ಇದ್ದೀರಾ, ಇದು ಒಂದು 2 BHK apartment. 2 BHK apartment electronic ಸಿಟಿಯಲ್ಲಿ ಇದೆ ಇದು. ಈ ಒಂದು ಕಾಂಪ್ಯಾಕ್ಟ್ ಸೈಜ್ ಅಪಾರ್ಟ್ಮೆಂಟ್ ಅಂದರೆ ನಿಮಗೆ ಗೊತ್ತು, ಸ್ವಲ್ಪ ಕಾಂಪ್ಯಾಕ್ಟ್ ಸೈಜಸಲ್ಲಿ ಇರುತ್ತೆ. ಕಸ್ಟಮರ್ ನಮಗೆ ಒಂದು ಚಾಲೆಂಜ್ ಕೊಟ್ಟಿದ್ರು, 2 BHK ಅಪಾರ್ಟ್ಮೆಂಟ್ನ ಒಂದು ಒಳ್ಳೆ ಯುನೀಕ್ ಆಗಿ ರಿಚ್ ಆಗಿ ಇಂಟೀರಿಯರ್ ಮಾಡಬೇಕು ಅಂತ ಒಂದು ಚಾಲೆಂಜ್ ಕೊಟ್ಟಿದ್ರು. ಆ ಚಾಲೆಂಜ್ನ ನಾವು ನಮ್ಮ ಟೀಮು ಕಸ್ಟಮರ್ ಜೊತೆಲ್ಲ ಡಿಸ್ಕಸ್ ಮಾಡಿ ಒಂದೊಳ್ಳೆ ಮನೆ ನಿಮಗೆ ತೋರಿಸ್ಬೇಕು ಅಂತ ನಾನು ಬಂದಿದ್ದೀನಿ ಈಗ. ಸರ್, ಸ್ಟಾರ್ಟಿಂಗ್ ಮನೆ ಎಂಟ್ರಿ ಆಗ್ತಿದ್ದಂಗೆ ನೀವೇನು ನೋಡ್ತಾ ಇದ್ರೆ ಇದೊಂದು ಬ್ಯೂಟಿಫುಲ್ TV unit ನೋಡ್ಬೋದು ನೀವಿಲ್ಲಿ. ಈ TV unit ಒಂದು ವುಡ್ಡನ್ನು ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದೀವಿ. ವೈಟ್ ಏನಕ್ಕೆ ಕೊಡ್ತೀವಿ ಅಂದರೆ ನಾರ್ಮಲ್ ಆಗಿ ಲುಕ್ ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ. TV black ಇರೋದಕ್ಕೋಸ್ಕರ ಹಿಂದೆಗಡೆ ನೀವು ಯಾವುದೇ ಕಾರಣಕ್ಕೂ ಕಾಂಟ್ರಾಸ್ಟ್ ಕಲರ್ ಹಾಕಬೇಕು. ವೈಟ್ ಹಾಕಿದ್ರೆ ಸ್ವಲ್ಪ ರಿಚ್ ಆಗಿ ಕಾಣಿಸುತ್ತೆ. ಅದಕ್ಕೆ ಕಾಂಟ್ರಾಸ್ಟ್ ನಾವು ವುಡನ್ ಕಲರ್ ಕೊಟ್ಟಿದ್ದೀವಿ ಇಲ್ಲಿ, ಒಂದು ಟೀಕ್ ವುಡನ್ ಫಿನಿಶಲ್ಲಿ. ಆ ವುಡನ್ ಫಿನಿಶ್ಗೆ ಮತ್ತೆ ಎನ್ಹ್ಯಾನ್ಸ್ ಮಾಡಬೇಕು ಅಂತ ಒಂದು ಪ್ರೊಫೈಲ್ ಡೋರ್ ಅಂತ ಕೊಟ್ಟಿದ್ದೀವಿ. ಇನ್ನೊಂದು ಏನು ಇದರಲ್ಲಿ ಮೇನ್ ಸ್ಪೆಷಾಲಿಟಿ ಅಂದರೆ, ಹಳೆ ಕಾಲದಲ್ಲಿ TV ಯೂನಿಟಲ್ಲಿ ಎಲ್ಲ ವೈಯರ್ಸು, ಸ್ವಿಚ್ ಬೋರ್ಡ್ ಎಲ್ಲ ಕಾಣಿಸ್ತಿತ್ತು. ಇವಾಗ ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ವೈರ್ TV unit ಹ್ಯಾಂಗ್ ಮಾಡಿದ್ರೆ ಸಾಕು, ನಿಮ್ಗೆ ವೈರ್ ಎಲ್ಲೂ ಕಾಣಿಸಲ್ಲ. ಇದೊಂದು ವೈರ್ ಮ್ಯಾನೇಜರ್ ಅಂತ ಕೊಟ್ಟಿರ್ತೀವಿ ಹೋಲು, ಇದ್ರೊಳಗಡೆ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಡುತ್ತೆ, ಒಂದು ಸಣ್ಣ ವೈರ್ ಸಹ ಕಾಣಿಸಲ್ಲ ನಿಮಗೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ನೀವು ಇಲ್ಲಿ ಡೋರ್ ಹಿಂದೆಗಡೆ ನಾರ್ಮಲ್ ಆಗಿ ಎಲ್ಲರೂ ಏನು ಮಾಡ್ತಾರೆ, ಒಂದು ಇದು ಬಂದಿರುತ್ತೆ, ಮೀಟರ್ ಬಾಕ್ಸಸ್, ಸಾಕೆಟ್ ಕನೆಕ್ಷನ್ಸ್ ಎಲ್ಲ ಇಲ್ಲಿ ಬಂದಿರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಇದಕ್ಕೊಂದು ರಾಫ್ಟರ್ ಪ್ಯಾನಲ್ ಥರ ಕೊಟ್ಟು ಗೋಲ್ಡ್ ಎಂಬೋಸಿಂಗ್ ರಾಫ್ಟರ್ ಪ್ಯಾನಲ್ಲು ಇಂಟೀರಿಯರ್ಗೆ ಮ್ಯಾಚ್ ಮಾಡೋ ಥರ ಕೊಟ್ಟಿರ್ತೀವಿ. ಅದನ್ನು ನೀವು ಹೈಡ್ ಮಾಡೋದಕ್ಕೋಸ್ಕರ ನಾವು ಆ ರಾಫ್ಟರ್ ಪ್ಯಾನಲಲ್ಲಿ ಇದನ್ನು ಕನ್ಸೀಲ್ಡ್ ಮಾಡಿರ್ತೀವಿ ಇದನ್ನು. ಅವಾಗ ನಿಮ್ಗೆ ಏನಾಗುತ್ತೆ, ಇದು ಕಾಣಿಸಲ್ಲ ನಿಮಗೆ, ಒಂಥರ ಆಡ್ ಥರ ಕಾಣಿಸುತ್ತೆ ಈ MCB boxes ಅದೆಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಕ್ಲೋಸ್ ಮಾಡಿಬಿಟ್ರೆ ನಿಮಗೆ ಮತ್ತೆ ಅದು ಒಂದೇ ಲೆವೆಲಲ್ಲಿ ಕಾಣಿಸ್ಬಿಡುತ್ತೆ. ಸೊ ಇದಾದಮೇಲೆ ನಾವು ಇಲ್ಲಿ ಸೋಫಾ ಬರುತ್ತೆ, ಎಲ್ ಶೇಪ್ ಸೋಫಾ ಬರುತ್ತೆ. ಅದಕ್ಕೆ ಕಸ್ಟಮರ್ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ಕೊತಾರೆ, ನಮ್ಮ ಹತ್ರ ಆಪ್ಷನ್ ಕೇಳಿದ್ದಾರೆ. ಈ ಸೋಫಾ ಹಿಂದೆಗಡೆ ನಾರ್ಮಲ್ ಆಗಿ ಎಲ್ಲರೂ ಇದನ್ನ ಪ್ಲೇನ್ ಬಿಟ್ಟಿರ್ತಾರೆ, ಗೋಡೆ ಒಂದು ವಾಲ್ ಪೇಪರ್ ಹಾಕಿರ್ತಾರೆ ಅಥವಾ ಏನಾದರೂ ಆ ಥರ ಮಾಡಿರ್ತಾರೆ. ನಾವೇನು ಮಾಡಿದ್ದೀವಿ, ಯುರೋಪಿಯನ್ ಟ್ರಿಮ್ಸ್, ಈ ಟ್ರಿಮ್ಸ್ ಅನ್ನೋದು ಕೊಟ್ಬಿಟ್ಟು PVC trims ಕೊಟ್ಬಿಟ್ಟು ಅದ್ರ ಒಳಗಡೆ ವಾಲ್ ಪೇಪರ್ ಮಾಡಿದ್ದೀವಿ ನಾವು. ಆ ವಾಲ್ ಪೇಪರ್ ಮೇಲೆ ಎರಡೂ ಕಡೆ ಲ್ಯಾಂಪ್ಸ್ ಅಂದರೆ ವಾಲ್ ಲ್ಯಾಂಪ್ಸ್ ಬರುತ್ತೆ, ಆ ವಾಲ್ ಲ್ಯಾಂಪ್ಸ್ ಅನ್ನೋದು ಹಾಕಿದ್ದೀವಿ. ಸೊ ನೆಕ್ಸ್ಟ್ ನೀವು ನೋಡೋದಾದರೆ ಪೂಜಾ ಮನೆ. ನಾರ್ಮಲ್ ಆಗಿ ಅಪಾರ್ಟ್ಮೆಂಟ್ಗಳಲ್ಲಿ ಪೂಜಾ ಕಾನ್ಸೆಪ್ಟ್ ಕೊಡೋದೇ ಇಲ್ಲ. ಒಂದು ನಾವು ಒಂದು ಬಾಕ್ಸ್ ಕೊಟ್ಟು ಆ ಥರ ಮಾಡ್ತೀವಿ. ಇನ್ನೊಂದು ಕಸ್ಟಮರ್ಗೆ ಈ ಥರ ಓಪನ್ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೆ ಈ ಥರ ಇದು ಟೀಕ್ ವುಡ್ಡಲ್ಲಿ ನಾವು ಇದನ್ನೆಲ್ಲ ಮಾಡಿಕೊಟ್ಟು ಬ್ರಾಸ್ ಪೇಂಟಿಂಗ್ ಮಾಡಿ ಇದನ್ನು ಓಪನ್ ಕೊಟ್ಟು, ಇದು ಓಪನ್ ಆ್ಯಕ್ಚುಲಿ ಬರಲ್ಲ, ಒಂದು ಪಿಚ್ವೈ ವಾಲ್ ಪೇಪರ್ ಅಂತ ಒಂದು ಕರ್ಟನ್ ಬರುತ್ತೆ. ಆ ಕರ್ಟನ್ ಇನ್ನೂ ಬಂದಿರಲಿಲ್ಲ. ಸೊ ಆ ಕರ್ಟನ್ನ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡ್ತಾರೆ.
ಮತ್ತು ಕೆಳಗಡೆ ನೋಡಿದ್ರೆ ನೀವು ಕೆಳಗಡೆ ನಾರ್ಮಲ್ ಆಗಿ ಇದೇನು ಓಪನ್ ಬಿಟ್ಟಿಲ್ಲ, ಇದಕ್ಕೂ ಒಂದು ಕಸ್ಟಮ್ ಡಿಸೈನ್ ವಾಲ್ಪೇಪರ್ ಮಾಡಿಕೊಟ್ಟಿದ್ದೀವಿ ಇವ್ರಿಗೆ. ಸೊ ಮೇಲೆ ನೋಡಿದ್ರೆ ನೀವು ಇವ್ರು ಕೃಷ್ಣ ಸ್ಟ್ಯಾಚು ಒಂದು ಅವ್ರಿಗೆ ಯಾವಾಗಲೂ ಇಲ್ಲಿ ಇಡಬೇಕು ಅಂತ ತುಂಬ ಆಸೆ ಇತ್ತು. ಆ ಸೈಜ್ ತಕ್ಕನಂಗೆ ಅದ್ರ ಹಿಂದೆಗಡೆ ನೀವು ಲೈಟ್ ನೋಡಿದ್ರೆ ಆ ಕೃಷ್ಣ ಹಿಂದೆಗಡೆನೇ ಒಂದು ಲೈಟ್ ಬರೋ ಥರ ಅದಕ್ಕೂ ಒಂದು ಆಪ್ಷನ್ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ನೆಕ್ಸ್ಟ್ ಇದು ಏನು ಹೇಳ್ತೀವಿ ಅಂದರೆ ಪಾರ್ಟಿಷನ್ ಡಿಸೈನ್ ಇದು. ಈ ಪಾರ್ಟಿಷನ್ ಡಿಸೈನ್ ಏನಕ್ಕೆ ಮಾಡ್ತೀವಿ ಅಂದರೆ ನಾರ್ಮಲ್ ಆಗಿ ಒಂದು ಡೈನಿಂಗ್ ಸ್ಪೇಸು ಮತ್ತು ಒಂದು ಲಿವಿಂಗ್ನ ಪ್ರೈವಸಿ ಕೊಡೋದಕ್ಕೋಸ್ಕರ. ಸೊ ಇಲ್ಲಿ ಡೈನಿಂಗ್ ಇರುತ್ತೆ. ಈ ಡೈನಿಂಗಲ್ಲಿ ಕೂತು ಊಟ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಯಾರಾದರೂ ಇಲ್ಲಿ ಹಾಲಲ್ಲಿ ಇರೋರ್ಗು ಸ್ವಲ್ಪ ಪ್ರೈವಸಿ ಬೇಕಾಗೋದು ಒಂದು ಪಾರ್ಟಿಷನ್ ಥರ ಬಿಲ್ಡ್ ಮಾಡಿದ್ವಿ. ಸೊ ನೆಕ್ಸ್ಟ್ ನೀವು ನೋಡೋದಾದರೆ ಒಂದು ಒಳ್ಳೆ ಬ್ಯೂಟಿಫುಲ್ ಅಕ್ರಿಲಿಕ್ ಕಿಚನ್ ಮಾಡಿದ್ದೀವಿ, ಡೆಫಿನೆಟ್ಲಿ ನೋಡಬೇಕು. ಸೊ ಇದೊಂದು ಯು ಶೇಪ್ ಕಿಚನ್ ಆಗಿರುತ್ತೆ. ಆಸ್ ಪರ್ ಬಿಲ್ಡರ್ ಪ್ರಕಾರ ಇದು ಎಲ್ ಶೇಪ್ ಮಾತ್ರ ಇರುತ್ತೆ. ನಾವು ಇವ್ರಿಗೆ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಜಾಸ್ತಿ ಇದೆ ಅಂತ ಯು ಶೇಪ್ ಮಾಡಿದ್ದೀವಿ. ನೀವೇನು ಕಲರ್ ನೋಡ್ತಾ ಇದ್ರೆ ಇದು aqua blue with white combination ಅಂತ, ಇದು ಅಕ್ರಿಲಿಕ್ ಫಿನಿಶ್ ಅಂತ ಕರಿತೀವಿ ಇದನ್ನು. ಸೊ ಇಲ್ಲಿ ನೋಡಿದ್ರೆ ನೀವು ಒಂದು ಟಾಲ್ ಯೂನಿಟ್ ಕೊಟ್ಟಿದ್ದೀವಿ. ಟಾಲ್ ಯೂನಿಟಲ್ಲಿ ಮತ್ತೆ ಇಲ್ಲೊಂದು ರೋಲಿಂಗ್ ಶಟರ್ ಕೊಟ್ಟಿದ್ದೀವಿ. ಇಲ್ಲಿ ಈ ಥರ ರೋಲಿಂಗ್ ಶಟರ್ ಬರುತ್ತೆ ನಿಮಗೆ. ಈ ರೋಲಿಂಗ್ ಶಟ್ರಲ್ಲಿ ನಿಮಗೆ ಸುಮಾರು ಒಂದು 3-4 ಕಲರ್ ಡಿಸೈನ್ಸ್ ಬರುತ್ತೆ. ಮತ್ತು ಕೆಳಗಡೆ ಇಲ್ಲಿ ನಾರ್ಮಲ್ ಆಗಿ ವಿಕ್ಕರ್ ಬ್ಯಾಸ್ಕೆಟ್ಸ್ ಅಂತ ಕೊಡ್ತೀವಿ. ಸೊ ನಾರ್ಮಲ್ ವಿಕ್ಕರ್ ಬ್ಯಾಸ್ಕೆಟ್ಸ್ ಕಲ್ದ್ರೆ ಇದು ಕೇನ್ ಇದು ಈರುಳ್ಳಿಸು, ಪೊಟ್ಯಾಟೋಸು ಅವೆಲ್ಲ ಹಾಕ್ಕೊಂಡ್ರೆ ಸ್ಮೆಲ್ ಬರಬಾರ್ದು ಅಂತ ಒಂದು ಕೇನ್ ಕಾನ್ಸೆಪ್ಟ್ ಮಾಡಿದ್ದೀವಿ ಇಲ್ಲಿ ನಾವು ನಿಮಗೆ. ಇದೆಲ್ಲ ಬಂದು ಸಾಫ್ಟ್ ಕ್ಲೋಸಿಂಗು. ಸೊ ನೆಕ್ಸ್ಟ್ ನೋಡೋದಾದರೆ ನೀವು ಇಲ್ಲೊಂದು ಓಪನ್, ಇವಾಗ ಯಾವಾಗಲೂ ಅಷ್ಟೇ ಕಾರ್ನರ್ ಸ್ಪೇಸು ತುಂಬ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಓಪನ್ ಮಾಡಿದಾಗ ಒಂದು ಶೆಲ್ಫ್ ಕೊಟ್ಟಿದ್ದೀವಿ. ಆ ಶೆಲ್ಫಲ್ಲಿ ಐಟಮ್ಸ್ ಎಲ್ಲ ಇಟ್ಕೊಬೋದು ಕಸ್ಟಮರು. ಚಿಮ್ನಿ ಬರುತ್ತೆ, ಚಿಮ್ನಿ ಕೆಳಗಡೆ ಒಂದು ಸ್ಟವ್ ಬರುತ್ತೆ. ಸ್ಟವ್ ಕೆಳಗಡೆ ನಾವೊಂದು ಕಟ್ಲರಿ ಅಂದರೆ ಸ್ಪೂನ್ಸು ಮತ್ತು ಕಟ್ಲರೀಸ್ ಎಲ್ಲ ಇಟ್ಕೊಳೋದಕ್ಕೆ ಒಂದು ಜಾಗ ಕೊಟ್ಟಿದ್ದೀವಿ ಇಲ್ಲಿ. ಸೊ ಅದಕ್ಕೋಸ್ಕರ ಒಂದು 90 degree corner space complete space utilise ಮಾಡ್ಕೊಳೋ ಥರ ಒಂದು ಆಪ್ಷನ್ ಕೊಟ್ಟಿದ್ದೀವಿ ಅವ್ರಿಗೆ. ನಾರ್ಮಲಾಗಿ ಈಗ ಸಿಂಕ್ ಅಂದರೆ ಆಕ್ವಾಗಾರ್ಡ್ ಮೇಲೆ ಇರುತ್ತೆ. ಸೊ ತುಂಬ ಜನ RO filter ಅಂತ ಯೂಸ್ ಮಾಡ್ತಾರೆ. RO ಫಿಲ್ಟರ್ಗೆ ನೀವು ಫಸ್ಟೇ ನಮ್ಗೆ ಹೇಳಿದ್ರೆ ಅದ್ರ ಪ್ರಕಾರ ನಾವು ಒಳಗಡೆ ಪ್ಲಂಬಿಂಗ್ ಲೈನ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ. ಅದಕ್ಕೆ ಮೇಲೆ ಒಂದು ಟ್ಯಾಪ್ ಕೊಟ್ಟಿರ್ತೀವಿ. ಆ ಟ್ಯಾಪಲ್ಲಿ ನಿಮಗೆ ಕುಡಿಯೋ ನೀರು ಬರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೊಬೋದು ನೀವು. ಅವಾಗ ನಿಮಗೆ ಈ ವಾಲ್ ಕ್ಯಾಬಿನೆಟ್ ಅನ್ನೋದು ಆಕ್ವಾಗಾರ್ಡ್ ಯೂಸ್ ಮಾಡೋಕ್ಕೆ ಸ್ಪೇಸ್ ನಿಮಗೆ ಇಲ್ಲಿ ಸೇವ್ ಆಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ನೋಡೋದಾದರೆ ನೀವು ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಯೂನಿಕ್ನೆಸ್ ಏನು ಅಂದರೆ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಓಪನಬಲ್ ಡೋರ್ಸ್ ಇರುತ್ತೆ. ಇಲ್ಲೇನು ಮಾಡಿದ್ವಿ ನಾವು ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀವಿ ಇಲ್ಲಿ. ಆ ಸ್ಲೈಡಿಂಗ್ ಡೋರ್ಗೂ ಅಷ್ಟೇ ಒಂದು ಡಿಸೈನ್ ಮಾಡಿ ಒಂದು ಟೀ ಪಟ್ಟಿ ಗೋಲ್ಡನ್ ಇಂಟೀರಿಯರ್ ಮ್ಯಾಚ್ ಮಾಡೋ ಥರ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಗೋಲ್ಡು ರೋಸ್ ಗೋಲ್ಡ್ ಇತ್ತಲ್ವ, ಅದೇ ಪ್ರಕಾರ ಟೀ ಪಟ್ಟಿ ರೋಸ್ ಗೋಲ್ಡ್ ಕೊಟ್ಟಿದ್ದೀವಿ. ಗೋಡೆ ಖಾಲಿ ಇರಬಾರ್ದು ಅಂತ ನಾವು ಇದಕ್ಕೊಂದು ಡಿಸೈನ್ ಕೊಟ್ಟಿದ್ದೀವಿ. ಇದು ಒಳಗಡೆ ಪಿಚ್ಚವೈ ಕಸ್ಟಮೈಸ್ಡ್ ವಾಲ್ ಪೇಪರ್ಸ್ ಅಂತ ಕರಿತೀವಿ ಇದನ್ನು. ಇದಕ್ಕೊಂದು ಒಳ್ಳೆ ಪ್ಯಾನಲಿಂಗ್ ಮಾಡಿಬಿಟ್ಟು ಇದಕ್ಕೊಂದು ಡ್ಯೂಕೋ ಪೇಂಟ್ ಮಾಡಿಬಿಟ್ಟು ಒಳಗಡೆ ವಾಲ್ ಪೇಪರ್ ಹಾಕಿದ್ದೀವಿ. ಸೊ ಅವಾಗ ಏನಾಗುತ್ತೆ, ಇದು ಕ್ಲೋಸ್ ಆದಾಗ ನಿಮಗೆ ಅಷ್ಟು ವಿಸಿಬಲ್ ಇರಲ್ಲ, ಡಿಸೈನು ಇರುತ್ತೆ ಪ್ಲಸ್ ವಾಲ್ ಪೇಪರು ಕಾಣಿಸುತ್ತೆ ನಿಮಗೆ. ಸೊ ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ನಾವು ಒಂದು ವಾರ್ಡ್ರೋಬು ಮತ್ತು ಬೆಡ್ ಎಲ್ಲ ಮಾಡಿದ್ದೀವಿ. ಸೊ ವಾರ್ಡ್ರೋಬು ಇದು ಬಂದು ಇದು ಅಕ್ರಿಲಿಕ್ ಫಿನಿಶ್, ಲ್ಯಾಮಿನೇಟ್ ಫಿನಿಶ್ ಅಲ್ಲ ಇದು. ಅಕ್ರಿಲಿಕ್ ಏನಾಗುತ್ತೆ ಅಂದರೆ ಒಳ್ಳೆ ಪ್ರೀಮಿಯಂ ಆ್ಯಂಡ್ ರಿಚ್ ಲುಕ್ ಕೊಡುತ್ತೆ. ಸೊ ಡಿಸೈನ್ಸು ಸ್ವಲ್ಪ ಕೊಟ್ಟಿದ್ದೀವಿ ಇವ್ರಿಗೆ, ವೈಟ್ ವಿತ್ ಗ್ರೇ ಕಲರ್ ಕಾಂಬಿನೇಷನಲ್ಲಿ ಡಿಸೈನ್ ಮಾಡಿಕೊಟ್ಟಿದ್ದೀವಿ. ಸೊ ಇಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಏನು ಮಾಡಿದ್ದೀವಿ, ಒಂದು full size wall to wall ವಾರ್ಡ್ರೋಬ್ ಕೊಟ್ಟಿದ್ದೀವಿ. ವಾರ್ಡ್ರೋಬ್ ಮಧ್ಯದಲ್ಲಿ ಒಂದು ಬಾತ್ರೂಮ್ ಥರ ಇತ್ತು. ಆ ಬಾತ್ರೂಮ್ಗೆ ಮತ್ತು ಡೋರು ಸಪ್ರೇಟಾಗಿ, ಅದೊಂದು ಸಪ್ರೇಟಾಗಿ ಆಪ್ಷನ್, ಅದೆಲ್ಲ ಚೆನ್ನಾಗಿರಲ್ಲ ಅಂತ ನಾವೇನು ಮಾಡಿದ್ವಿ, ಒಂದು ಫ್ಲೂಟೆಡ್ ಗ್ಲಾಸ್ ಥರ ಕೊಟ್ಟು ಇದಕ್ಕೆ ಒಳಗಡೆ ಪಾರ್ಟಿಷನ್ ಮಾಡಿಕೊಂಡು ಮತ್ತು ಒಳಗಡೆ ಬಾತ್ರೂಮ್ ಥರ ಆಕ್ಸೆಸ್ ಮಾಡ್ಬೋದು. ಮತ್ತು ಇಲ್ಲಿ ಇದನ್ನು ಕ್ಲೋಸ್ ಮಾಡಿಕೊಂಡು ಇಲ್ಲೇ ಅವರು ಇಲ್ಲೇ ಇದನ್ನು ಕ್ಲೋಸ್ ಮಾಡಿಕೊಂಡು ಅವರು ಡ್ರೆಸ್ಸಿಂಗು ಮಾಡ್ಕೊಬೋದು ಬೇಕಾದರೆ. ನಾವು ಡ್ರೆಸ್ಸಿಂಗಲ್ಲಿ ಏನು ಮಾಡಿದ್ದೀವಿ, ಅವ್ರಿಗೆ ಸಪ್ರೇಟಾಗಿ ಡ್ರೆಸ್ಸಿಂಗ್ ಆಪ್ಷನ್ ಕೊಡ್ತೀರಾ, ಇಲ್ಲಿ ಅವ್ರಿಗೆ ಶೆಲ್ಫು ಕೊಟ್ಟಿದ್ದೀವಿ, ಏನಾದರೂ ಐಟಮ್ಸ್ ಇಟ್ಕೊಂಡು ಅವ್ರು ಆಕ್ಸೆಸ್ ಮಾಡ್ಕೊಬೋದು ಅಂತ. ಸರ್, ಎಲ್ಲೂ ಒಂದು ಚೂರು ಜಾಗ ವೇಸ್ಟ್ ಮಾಡ್ದಾನೆ ಸಣ್ಣ ಜಾಗ ಸಿಕ್ಕಿದ್ರೂ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿದ್ರೆ ನೀವು ಒಂದು ಓಪನ್ ಸ್ಲೈಡಿಂಗ್ ಮಿರರ್ ಕೊಟ್ಟಿದ್ದೀವಿ. ಆ ಸ್ಲೈಡಿಂಗ್ ಮಿರರ್ ಓಪನ್ ಮತ್ತು ಈಸಿಯಾಗಿ ಕ್ಲೋಸ್ ಮಾಡ್ಕೊಬೋದು, ಸ್ಪೇಸ್ ಯುಟಿಲೈಸೇಷನ್ ಆಗುತ್ತೆ ನಿಮಗೆ. ಮತ್ತು ಒಳಗಡೆ ನೋಡಬೇಕಾದ್ರೆ ನಿಮಗೆ ಇಲ್ಲಿ ಪಾರ್ಟಿಷನ್ಸ್ ಬರುತ್ತೆ. ಇದು ಒಳಗಡೆ ಅಷ್ಟೇ ನೋಡಿ, ನಿಮಗೆ ಪ್ರೊಫೈಲ್ ಲೈಟ್ ಕೊಟ್ಟಿದ್ದೀವಿ. ಇದೆಲ್ಲ ಸೆನ್ಸಾರ್ ಪ್ರೊಫೈಲ್ ಲೈಟ್ಸ್. ಕ್ಲೋಸ್ ಮಾಡಿದಾಗ ಏನಾಗುತ್ತೆ, ಆಫ್ ಆಗುತ್ತೆ. ಮತ್ತು ಇಲ್ಲಿ ಒಂದು ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದೀವಿ. ಕಿಂಗ್ ಸೈಜ್ ಕಾಟ್ ಕೊಟ್ಟಾಗ ಏನಾಗುತ್ತೆ, ಇದು ಒಂದು ರೌಂಡ್ ಸೆಮಿ ಸರ್ಕಲ್ ಒಂದು ಹೆಡ್ ಬೋರ್ಡ್ ಕೊಟ್ಟಿದ್ದೀವಿ. ಆ ಹೆಡ್ ಬೋರ್ಡ್ಗೆ ಒಂದು ಕಸ್ಟಮ್ ಮೇಡ್ ವಾಲ್ ಪೇಪರ್ ಇದು. ಮತ್ತೆ ಇದು ಕಸ್ಟಮ್ ಮೇಡ್ ವಾಲ್ ಪೇಪರ್ಗೆ ಸೂಟಬಲ್ ಈ ಗ್ರೇ ಕಲರ್ ಥೀಮ್ ಸೂಟ್ ಆಗೋ ಥರ ಒಂದು ಹೆಡ್ ಬೋರ್ಡ್ ಕೊಟ್ಟಿದ್ದೀವಿ ನಾವು ನಿಮಗೆ. ಇದು ಒಂದು 3-4 inches cushion head board ಬರುತ್ತೆ. ಅದಕ್ಕೊಂದು ಕಿಂಗ್ ಸೈಜ್ ಹೆಡ್ ಬೋರ್ಡ್ ಕೊಟ್ಟು ಕಸ್ಟಮರ್ಗೆ ಸ್ಟೋರೇಜ್ ಬೇಕು ಮೇನ್ ಇದಕ್ಕೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಒಂದು ಹೈಡ್ರಾಲಿಕ್ ಮೆಕಾನಿಸಮ್ದು ಇದು ಕೊಟ್ಟಿದ್ದೀವಿ ನಾವಿಲ್ಲಿ. ಮತ್ತು ಆ ಕಡೆ ನೋಡಬೇಕಾದ್ರೆ ಮತ್ತೆ ಒಂದು ಸೈಡ್ ಟೇಬಲ್ ಒಂದು ಕೊಟ್ಟಿದ್ದೀವಿ ನಾವು. ಡೈರೆಕ್ಟಾಗಿ ನಾವು ಅದಕ್ಕೆ ಫ್ಲಶ್ ಮಾಡಲಿಲ್ಲ. ಮತ್ತು ಸೀಲಿಂಗಲ್ಲಿ ನೋಡಿದ್ರೆ ನೀವು, ನಾವು ಇಲ್ಲೂ ಸಹ ಅದು ಫಾಲ್ ಸೀಲಿಂಗ್ ಕೊಟ್ಟಿದ್ದೀವಿ. ಫಾಲ್ ಸೀಲಿಂಗಲ್ಲಿ ಒಂದು ಪ್ರೊಫೈಲ್ ಲೈಟ್ ಕೊಟ್ಟಿದ್ದೀವಿ. ಸರ್, ಇದು ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ಆದಮೇಲೆ ನಾವು ನೆಕ್ಸ್ಟ್ ನೋಡಬೇಕಾಗಿರೋದೇ ಒಂದು ಡೈನಿಂಗ್ ಸ್ಪೇಸ್. ಅಪಾರ್ಟ್ಮೆಂಟಲ್ಲಿ ನಾರ್ಮಲಾಗಿ ಡೈನಿಂಗ್ ಸ್ಪೇಸ್ ಸ್ವಲ್ಪ ಕಾಂಪ್ಯಾಕ್ಟ್ ಆಗಿರುತ್ತೆ. ಈ ಡೈನಿಂಗ್ ಸ್ಪೇಸ್ನ ಒಳ್ಳೆ ಡೈನಿಂಗ್ ಸ್ಪೇಸಾಗಿ ಯುಟಿಲೈಸ್ ಮಾಡ್ಕೊಬೇಕು ಅಂದರೆ ನಮಗೊಂದು ಒಳ್ಳೆ ವಾಲ್ ಸಿಕ್ತು. ಆ ವಾಲಲ್ಲಿ ಏನು ಮಾಡಿದ್ವಿ, ಒಂದು ಕ್ರಾಕರಿ ಯೂನಿಟ್ ಕೊಟ್ಟಿದ್ದೀವಿ. ಕ್ರಾಕರಿ ಯೂನಿಟ್ ಅಂದರೆ ಇದ್ರೊಳಗಡೆ ಎಲ್ಲ ಅವರು ಕ್ರಾಕರಿ ಸೆಟ್ಸ್ ಆದರೂ ಆಗಲಿ, ಡಿಸೈನ್ಸ್, I mean ಏನಾದರೂ ಅವರು ಶೋಕೇಸ್ ಮಾಡೋ ಐಟಮ್ ಎಲ್ಲ ಒಳಗಡೆ ಇಟ್ಕೊಬೋದು. ಅದ್ರೊಳಗಡೆ ನಾವು ನೋಡಿದ್ರೆ ನೀವು ಪ್ರೊಫೈಲ್ ಲೈಟ್ಸು ಸಹ ಕೊಟ್ಟಿದ್ದೀವಿ ಕಂಪ್ಲೀಟಾಗಿ ನಾವು. ಇದೊಂದು ಸ್ಪೆಷಲ್ ಆಗಿರೋದು. ಡೈನಿಂಗ್ ಆಪ್ಷನ್ ಬೇಕೇ ಬೇಕು ಅನ್ನೋರಿಗೆ ಒಂದು dining table, fixed dining table ಅಂದರೆ ನಾವು compact dining table, foldable dining table ಮಾಡಿದ್ದೀವಿ. ಈ ಫೋಲ್ಡಿಂಗ್ ಡೈನಿಂಗ್ ಟೇಬಲ್ಗೆ ಒಂದು ಟವರ್ ಬೋರ್ಡ್ ಕೊಟ್ಟು ನಾವು ಕ್ಲೀನಾಗಿ ಇಲ್ಲಿ ಇದನ್ನು ಆಕ್ಸೆಸ್ ಮಾಡ್ಬೋದು. ಇಲ್ಲಿ ನಾವು ಇದನ್ನು ಒಂದು ಸಪೋರ್ಟ್ ಕೊಟ್ಟು ಇಲ್ಲಿ ಪ್ಲೇಸ್ ಮಾಡಿಕೊಂಡು ಆ ಕಡೆ ಎರಡು ಸ್ಟೂಲ್, ಈ ಕಡೆ ಎರಡು ಸ್ಟೂಲ್ ಕೊಟ್ಬಿಟ್ಟು ಅವ್ರಿಗೆ ಇಲ್ಲಿ ಕ್ಲೀನಾಗಿ ಡೈನಿಂಗ್ ಸ್ಪೇಸ್ ಯೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟು ಮತ್ತೆ ನೀವು ನೋಡಬೇಕಾದ್ರೆ ಇಲ್ಲಿ ಒಂದು ಚಿಕ್ಕ ಪಾರ್ಟಿಷನ್ ಕ್ರಿಯೇಟ್ ಮಾಡಿದ್ದೀವಿ. ಇದು ಏನಕ್ಕೆ ಪಾರ್ಟಿಷನ್ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ, ಇದ್ರ ಹಿಂದೆಗಡೆ ಒಂದು ಬಾತ್ರೂಮ್ ಇದೆ. ಆ ಬಾತ್ರೂಮ್ ಡೈರೆಕ್ಟಾಗಿ ಬಾತ್ರೂಮಲ್ಲಿ ಹೋಗಿ ಅವರು ಹ್ಯಾಂಡ್ ವಾಶ್ ಮಾಡೋದಕ್ಕಿಂತ ನಾವಿಲ್ಲೇ ಒಂದು ಹ್ಯಾಂಡ್ ವಾಶ್ ಆಪ್ಷನ್ ಕೊಟ್ಟಿದ್ದೀವಿ ಅವ್ರಿಗೆ. ಸೊ ಡೈನಿಂಗ್ ಮಾಡಿಕೊಂಡು ಒಂದು ಹ್ಯಾಂಡ್ ವಾಶ್ ಮಾಡ್ಕೊಬೇಕು. ಆ ಹ್ಯಾಂಡ್ ವಾಶ್ಗೂ ಮತ್ತು ಡೈನಿಂಗು ಒಂದು ಸಪ್ರೇಟ್ ಪಾರ್ಟಿಷನ್ ಇರಲಿ ಅಂತ, ಥೀಮಲ್ಲಿ ಹೋಗಬೇಕು ಅಂತ ನಾವು ಇಲ್ಲೂ ಒಂದು ಲೋಟಸ್ ಥರ ಕೊಟ್ಬಿಟ್ಟು ಇದಕ್ಕೊಂದು ಪಾರ್ಟಿಷನ್ ಕೊಟ್ಟಿದ್ದೀವಿ. ಇದಾದಮೇಲೆ ನೆಕ್ಸ್ಟು ನೀವು ನೋಡಬೇಕಾದ್ರೆ ಇನ್ನೊಂದು ರೂಮ್ ಇದೆ. ಸೊ ಈ ರೂಮಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಅವ್ರಿಗೆ ಬೆಡ್ರೂಮ್ ಥರ ಯೂಸ್ ಮಾಡದೆ ಇದನ್ನು ಅವ್ರು ವರ್ಕ್ ಸ್ಟೇಷನ್ ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಆ ವರ್ಕ್ ಸ್ಟೇಷನಲ್ಲಿ ಇವ್ರಿಗೆ ಇಲ್ಲೊಂದು ಸ್ಟೋರೇಜ್ ಥರ ಕೊಟ್ಟಿದ್ದೀವಿ, ಒಂದು ವಾರ್ಡ್ರೋಬ್ ಮತ್ತು ಇಲ್ಲೊಂದು ಸೀಟಿಂಗ್. ಆರಾಮಾಗಿ ಅವರು ಕೂತ್ಕೊಂಡು ಕೆಲಸ ಮಾಡಾದ್ಮೇಲೆ ಒಂದು ಒಳ್ಳೆ ಸೀಟಿಂಗು. ವಿಂಡೋ ಹತ್ರನೇ ಎಸ್ಪೆಷಲಿ ಕೇಳಿದ್ರು ಕಸ್ಟಮರ್, ನನಗೆ ಅಲ್ಲೇ ವರ್ಕ್ ಸ್ಪೇಸ್ ಬೇಕು, ಇಲ್ಲೇ ಒಂದು ಸೀಟಿಂಗ್ ಬೇಕು ಅಂತ. ಕೆಳಗಡೆ ನೋಡಿದ್ರೆ ಫುಲ್ ಸ್ಟೋರೇಜ್ ಕೊಟ್ಟಿದ್ದೀವಿ. ಸ್ಟೋರೇಜ್ ಮೇಲೆ ಒಂದು ಕುಷನು ಬಂದಿದೆ ನಿಮಗೆ. ವೈರ್ ಮ್ಯಾನೇಜರು ಕೆಳಗಡೆಯಿಂದ ಅವ್ರಿಗೆ ನಿಮಗೆ ವೈರ್ಸು ಅದೆಲ್ಲ ಬಂದ್ಬಿಡುತ್ತೆ ಅಂತ ಒಂದು ವೈರ್ ಮ್ಯಾನೇಜರ್ ಕೊಟ್ಟಿದ್ದೀವಿ. ಮೇಲ್ಗಡೆ ಅವ್ರಿಗೊಂದು ಬುಕ್ಸು ಅಥವಾ ಫೈಲ್ಸು, ಶೆಲ್ಫ್ಸು ಆ ಥರ ಏನಾದರೂ ಇಟ್ಕೊಬೇಕು ಅಂದರೆ ಒಂದು ವಾಲ್ ಕ್ಯಾಬಿನೆಟ್ ಸಹ ಕೊಟ್ಟಿದ್ದೀವಿ ನಾವು ನಿಮಗೆ.
ಸೊ ನೆಕ್ಸ್ಟು ನೀವು ನೋಡಬೇಕಾದ್ರೆ ಒಂದು ಒಳ್ಳೆ ಫಾಲ್ ಸೀಲಿಂಗ್ ಡಿಸೈನ್ ತೋರಿಸ್ತೀನಿ ನಾನು ನಿಮಗೆ. ಆ ಫಾಲ್ ಸೀಲಿಂಗ್ ಏನು ಮಾಡಿದ್ದೀವಿ ಅಂದರೆ, ಒಂದೊಂದು ಏರಿಯಾಗೂ ಒಂದೊಂದು ಯೂನಿಕಾಗಿ ಕೊಟ್ಟಿದ್ದೀವಿ. ಎಕ್ಸಾಂಪಲ್, ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ನೋಡಿದಾಗ ಒಂದು ಪ್ರೊಫೈಲ್ ಲೈಟ್, ಆ ಕಡೆ ಎಲ್ ಶೇಪ್, ಈ ಕಡೆ ಎಲ್ ಶೇಪ್ ಕೊಟ್ಬಿಟ್ಟು ಮತ್ತೆ ಕಾಬ್ ಲೈಟ್ಸ್ ಅನ್ನೋದು ಯೂಸ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ನೀವು ಬಂದು ನೋಡಬೇಕಾದ್ರೆ ಹಾಲಲ್ಲಿ ಫಾಲ್ ಸೀಲಿಂಗ್ ಮಾಡಿದ್ದೀವಿ. ಹಾಲಲ್ಲಿ ಸ್ಟೆಪ್ ಫಾಲ್ ಸೀಲಿಂಗ್ ಮಾಡಿದ್ದೀವಿ. ಒಂದು fall ceiling gypsum board fall ceiling ಬರುತ್ತೆ ನಿಮಗೆ. ಆ ಫಾಲ್ ಸೀಲಿಂಗು ಕಂಪ್ಲೀಟಾಗಿ ಸ್ಕ್ವೇರ್ ಶೇಪಲ್ಲಿ ಪ್ರೊಫೈಲ್ ಲೈಟ್ ಕೊಟ್ಟಿದ್ದೀವಿ. ಮತ್ತು ಒಂದು ಕಾಬ್ ಲೈಟ್ಸ್ ಅಂತ ಕೊಟ್ಟಿದೆ. ಪೂಜಾ ಏರಿಯಾ ಹೈಲೈಟ್ ಮಾಡಬೇಕು ಅಂತ ಏನಾಗುತ್ತೆ, ಒಂದು PVC rafters ಕೊಟ್ಟಿದ್ದೀವಿ. PVC rafters ಕೊಟ್ಟಾಗ ಎಲ್ಲ ಕಾಬ್ ಲೈಟ್ಸು ಮತ್ತು ಪ್ರೊಫೈಲ್ ಲೈಟ್ಸ್ ಕೊಡ್ತೀರಾ. ಇದಕ್ಕೆ ಏನು ಮಾಡಿದ್ವಿ, ಸಿಲಿಂಡರ್ ಲೈಟ್ಸ್ ಅಂತ ಕೊಟ್ಟಿದ್ದೀವಿ. ಬೀಮ್ ಪಾರ್ಟಿಷನ್, ಇಲ್ಲೊಂದು ಬೀಮ್ ಬಂದಿತ್ತು ಅವ್ರಿಗೆ. ಆ ಬೀಮ್ನ ನಾವು ಕಂಪ್ಲೀಟ್ ಕ್ಲೋಸ್ ಮಾಡೋದಕ್ಕೋಸ್ಕರ ಇಲ್ಲೊಂದು ಪಾರ್ಟಿಷನ್ ಅಂದರೆ ಪ್ಯಾನಲಿಂಗ್ ಕೊಟ್ಟು ಅದಕ್ಕೂ ಲೈಟ್ಸ್ ಕೊಟ್ಟಿದ್ದೀವಿ. ಅದಕ್ಕೆ ಇಷ್ಟು ಏನು ನೋಡಿದ್ರೆ ಈ 2 BHK ಮನೆ ನಮ್ಮ ಕಾನ್ಸೆಪ್ಟ್ ಸ್ಟುಡಿಯೋ ಕಡೆಯಿಂದನೇ ಆಗಿರೋದು. ನಮ್ಮ ಕಾನ್ಸೆಪ್ಟ್ ಸ್ಟುಡಿಯೋಲಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದಕ್ಕೋಸ್ಕರ ನಾವು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲೇ ಇದನ್ನೆಲ್ಲ ರೆಡಿ ಮಾಡ್ಕೊಂಬಂದು ಇಲ್ಲಿ ಇನ್ಸ್ಟಲೇಷನ್ ಮಾಡೋ ಒಂದು ಆಪ್ಷನ್ ಆಯಿತು ನಮಗೆ. ಪ್ಲಸ್ ಇನ್ನೊಂದೇನು ಅಂದರೆ, ಕಸ್ಟಮರ್ ನಮಗೆ ಒಂದು ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದ್ರು. ನೀವು ನನಗೆ ಫ್ಲ್ಯಾಟು ಪ್ಲೇನ್ ಗೋಡೆ ಕೊಡ್ತೀನಿ, ಅದನ್ನು ಒಳ್ಳೆ ರಿಚ್ ಲುಕ್ ಮಾಡಿ ಒಳ್ಳೆ ಚೆನ್ನಾಗಿ ಕಾಣಿಸೋ ಜವಾಬ್ದಾರಿ ನಿಮ್ಮದು ಅಂತ ನಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಅದಕ್ಕೋಸ್ಕರ ನಮಗೆ ಇಷ್ಟು ಚೆನ್ನಾಗಿ ಮಾಡೋ ಒಂದು ಆಪ್ಷನ್ ನಮಗೆ ಸಿಕ್ತು. ಸರ್, ಇದು ಟೋಟಲ್ ನೀವೇನು ನೋಡ್ತಾರೆ, ಇದು 9 ಲಕ್ಷ ಆಗಿದೆ ಸರ್ ಬಡ್ಜೆಟ್ ಇದಕ್ಕೆ. ಸರ್, ಇದರಲ್ಲಿ ನಿಮಗೆ ಎಲ್ಲ ಥರದ ವುಡ್ ವರ್ಕ್ ಇನ್ಕ್ಲೂಡ್ ಆಗಿದೆ. Wall papers, cushion works, bed, partition work, fall ceiling, lights, wiring, painting. 2 BHKಗೆ ನೀವೇನೇನು interior ಎಲ್ಲ ನೋಡಿದ್ದೀರಿ ಇವಾಗ, ಇದೆಲ್ಲ ಇನ್ಕ್ಲೂಡ್ ಆಗಿದೆ. ವಾರಂಟಿ ಅನ್ನೋದಿಲ್ಲ ನಮ್ಮ ಡೈರಿಯಲ್ಲಿ. ವಾರಂಟಿ ಅನ್ನೋದಿಲ್ಲ, ಗ್ಯಾರಂಟಿ ಕೊಡ್ತೀವಿ. ಆ ಗ್ಯಾರಂಟಿ ಏನು ಅಂದರೆ 8 ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿನ ಇರುತ್ತೆ ನಿಮಗೆ. ಸರ್ವಿಸ್ ಮಾಡಲ್ಲ. ನಾಳೆ ದಿವಸ ಏನಾದರೂ ಹಿಂಜಸ್ ಪ್ರಾಬ್ಲಮ್ ಆಯಿತಾ, ಸ್ಲೈಡಿಂಗ್ ಡೋರ್ ಒಡೆದೋಯ್ತಾ, ಡೋರ್ ಬಿದ್ದೋಯ್ತಾ, ಲ್ಯಾಮಿನೇಟ್ ಕಿತ್ತೋಯ್ತಾ, ಎಲ್ಲದಕ್ಕೂ 8 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತೀವಿ. ಫಾಲ್ ಸೀಲಿಂಗಿಗೆ, ಲೈಟ್ಸ್ಗೆ ಮಾತ್ರ ಕೊಡಲ್ಲ. Wood work, hardware, channels, ಲ್ಯಾಮಿನೇಟ್ಸು, ಅಕ್ರಲಿಕ್ಕು, ಇದಕ್ಕೆಲ್ಲ ಬಂದು 8 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ ಸರ್. ಆಲ್ ಓವರ್ ಬ್ಯಾಂಗ್ಳೂರ್ ಎಲ್ಲಿ ಬೇಕಾದ್ರೂ ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು. ಸರ್, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದಕ್ಕೋಸ್ಕರ ನೀವೇನು ನಿಮ್ಮ ಮನೇಲಿ ನೋಡಿದ್ವಿ, ಇದೆಲ್ಲ ಬಂದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ರೆಡಿ ಆಗುತ್ತೆ. ರೆಡಿಯಾಗಿ ತಂದು ಇನ್ಸ್ಟಲೇಷನ್ ಮಾಡ್ತೀವಿ. ನಾರ್ಮಲಾಗಿ ಬೇರೆ ಇಂಟೀರಿಯರ್ಸ್ ಎಲ್ಲ ಏನು ಮಾಡ್ತಾರೆ, ಬೇರೆ ಫ್ಯಾಕ್ಟ್ರಿ ಹತ್ರ ಹೋಗಿ ಟೈಅಪ್ ಆಗ್ತಾರೆ. ಆ ಟೈಅಪ್ ಆಗ್ಬಿಟ್ಟು ಆ ಬೇರೆಯವ್ರ ಫ್ಯಾಕ್ಟ್ರಿಯಲ್ಲಿ ಹೋಗ್ಬಿಟ್ಟು ಅದನ್ನು ತೊಗೊಂಬಂದು ನಿಮಗೆ ಇನ್ಸ್ಟಲೇಷನ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಕಾಸ್ಟ್ ಆ್ಯಡ್ ಆನ್ ಹಾಕೊಂಡು ಹೋಗ್ತಾ ಇರುತ್ತೆ. ನಮ್ಮದೇ ಖುದ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದಕ್ಕೋಸ್ಕರ ನಿಮ್ಗೆ ಅಷ್ಟೇ ಅಫೋರ್ಡೆಬಲಲ್ಲೂ ಆಗುತ್ತೆ. ನಿಮಗೆ ಕ್ವಾಲಿಟಿನೂ ಮೇಂಟೈನ್ ಮಾಡ್ಬೋದು, ಕಾಸ್ಟು ಮೇಂಟೈನ್ ಮಾಡ್ಬೋದು, ಟೈಮ್ ಮೇಂಟೈನ್ ಮಾಡ್ಬೋದು. ಮೇನ್ ನಾವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಮ್ಮದು ಇನ್ ಹೌಸ್ ಶೋರೂಮ್ ಇದೆ, ಇನ್ ಹೌಸ್ ಡಿಸೈನರ್ ಇದ್ದಾರೆ, ಇನ್ ಹೌಸ್ ಕಾರ್ಪೆಂಟರ್ ಇದ್ದಾರೆ, ಇನ್ ಹೌಸ್ ಫ್ಯಾಕ್ಟ್ರಿ ಇದೆ. ನಮ್ಮದು ಎಲ್ಲ ಇನ್ ಹೌಸ್ ಆಗಿರೋದಕ್ಕೋಸ್ಕರ ರೇಟು ಒಳ್ಳೆ ರೇಟಲ್ಲಿ ಸಿಗುತ್ತೆ. ಆಫೀಸ್ ಬಂದು ಹೆಗಡೆ ನಗರ ಅಂತ ಬರುತ್ತೆ ಸರ್. ಬ್ಯಾಂಗ್ಳೂರ್ ನಾರ್ತಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಬ್ಯಾಕ್ ಸೈಡ್ ಬರುತ್ತೆ, ಹೆಗಡೆ ನಗರಲ್ಲಿ ಬರುತ್ತೆ. ನೀವು ಬರಬೇಕಾದ್ರೆ ಒಂದು ಕಾಲ್ ಮಾಡಿ ಅಥವಾ ಒಂದು ಮೆಸೇಜ್ ಮಾಡಿ ಬರಬೇಕಾಗುತ್ತೆ ನಮ್ಮ ಹತ್ರ.